ನಮ್ಮ ಸುತ್ತ ಒಂದು ರೀತಿಯ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ತರ ನಮ್ಮನ್ನು ಆವರಿಸಿರುವಂತಹ ಬೆಳಕಿನ ಒಂದು ಲ್ಯೂಮಿನಿಯಸ್ ಎನರ್ಜಿ ಫೀಲ್ಡ್ ಇದೆ. ಅದನ್ನ ನಾವು ಪ್ರಭಾವಳಿ ಅಥವಾ ಪ್ರಭೆ ಅಂತ ಕರಿತೀವಿ. ದೈಹಿಕವಾಗಿ ನಮಗೆ ಏನೋ ಡ್ಯಾಮೇಜ್ ಅಥವಾ ಅನಾರೋಗ್ಯ ಆಗಿರೋ ನೋವೇನಿದೆ, ಇಮೋಷನಲಿ ಏನಾದ್ರೂ ಟ್ರಿಗರ್ ಆದಾಗ ಮತ್ತೆ ಆ ನೋವು ನಮಗೆ ಅನುಭವಕ್ಕೆ ಬರುತ್ತೆ. ಈ ಶಕ್ತಿ ವಲಯದಲ್ಲಿ ಏನಾದ್ರೂ ಲೀಕೇಜಸ್ ಆದ್ರೆ ಅಥವಾ ಡ್ಯಾಮೇಜಸ್ ಆದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗತ್ತೆ ಅಂತ ತಿಳ್ಕೊಳ್ದೆ ಹೋದ್ರೆ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ಅಥವಾ ಜೀವನದಲ್ಲಿ ಸಂಭವಿಸುವಂತಹ ನೆಗೆಟಿವ್ ಇನ್ಸಿಡೆನ್ಸಸ್ಗಳು ಪ್ರಶ್ನೆಯಾಗಿ ಉಳಿದು ಬಿಡುತ್ತೆ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಆರೋಗ್ಯಕರವಾಗಿರೋಕೆ ದೇಹದಷ್ಟೇ ಅಥವಾ ದೇಹಕ್ಕಿಂತ ಹೆಚ್ಚು ಕಾಳಜಿಯಿಂದ ಸೂಕ್ಷ್ಮವಾಗಿ ನಮ್ಮ ಪ್ರಭಾವಳಿ ಅಥವಾ ಶಕ್ತಿ ವಲಯವನ್ನ ಯಾವ ರೀತಿ ನಾವು ನೋಡ್ಕೊಳ್ಬೇಕು ಅಥವಾ ಕಾಪಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳೋಣ. ಯಾಕೆಂದ್ರೆ ಈ ಶಕ್ತಿ ವಲಯದಲ್ಲಿ ಏನಾದರೂ ಲೀಕೇಜಸ್ ಆದ್ರೆ ಅಥವಾ ಡ್ಯಾಮೇಜಸ್ ಆದ್ರೆ ಯಾವೆಲ್ಲ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗತ್ತೆ ಅಂತ ತಿಳ್ಕೊಳ್ದೆ ಹೋದ್ರೆ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ಅಥವಾ ಜೀವನದಲ್ಲಿ ಸಂಭವಿಸುವಂತಹ ನೆಗೆಟಿವ್ ಇನ್ಸಿಡೆನ್ಸಸ್ಗಳು ಪ್ರಶ್ನೆಯಾಗಿ ಉಳಿದು ಬಿಡುತ್ತೆ. ನಾವು ನಮ್ಮ ದೇಹವನ್ನ ತುಂಬಾ ಕ್ಲೀನಾಗಿ ಇಟ್ಕೊಳ್ತೀವಿ, ಅಂಗಾಂಗಗಳ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸ್ತೀವಿ, ನಮ್ಮ ಮನಸ್ಸನ್ನ ಪೀಸ್ಫುಲ್ ಆಗಿ ಇಟ್ಕೊಳ್ಳೋಕೆ, ಕಾಮಾಗಿ ಇಟ್ಕೊಳ್ಳೋಕೆ ತುಂಬಾ ಸೆನ್ಸಾಡ್ತೀವಿ. ಇದು ಎರಡರಷ್ಟೇ ಮುಖ್ಯವಾದದ್ದು ಅಥವಾ ನಮ್ಮ ಫಿಸಿಕಲ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ನಾವದನ್ನ ಇಗ್ನೋರ್ ಮಾಡುವಂಥದ್ದು ಒಂದು ಅಂಶ ಇದೆ. ಇದು ಸಾವಿರಾರು ವರ್ಷದಿಂದ ನಮ್ಮ ಯೋಗದಲ್ಲಿ ಅಥವಾ ಆಧ್ಯಾತ್ಮದಲ್ಲಿ ಉಲ್ಲೇಖ ಆಗಿದ್ರೂ ಕೂಡ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಕ್ ಹೋಗಲ್ಲ ನಾವು ಅನ್ಫಾರ್ಚುನೇಟ್ಲಿ. ಅದುವೇ ನಮ್ಮ ಪ್ರಭೆ, ಪ್ರಭಾವಳಿ ಅಥವಾ ಆರ. ಈ ಆರಿಕ್ ಫೀಲ್ಡ್ ಅಂದ್ರೆ ಏನು ಅಂತ ತಿಳ್ಕೊಂಡು ಇದನ್ನ ಹೇಗೆಲ್ಲ ಚೆನ್ನಾಗಿ ಆರೋಗ್ಯಕರವಾಗಿ ಇಟ್ಕೊಂಡು ಲಾಭಗಳನ್ನು ಪಡ್ಕೊಳ್ಬಹುದು ಅನ್ನೋದನ್ನು ಕೂಡ ನೋಡೋಣಂತೆ. ನಮ್ಮ ಸುತ್ತ ಒಂದ್ ರೀತಿಯ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ತರ ನಮ್ಮನ್ನ ಆವರಿಸಿರುವಂತಹ ಒಂದು ಬೆಳಕಿನ ಒಂದು ಲ್ಯೂಮಿನಿಯಸ್ ಎನರ್ಜಿ ಫೀಲ್ಡ್ ಇದೆ. ಅದನ್ನ ನಾವು ಪ್ರಭಾವಳಿ ಅಥವಾ ಪ್ರಭೆ ಅಂತ ಕರಿತೀವಿ. ಈ ಒಂದು ಎನರ್ಜಿ ಫೀಲ್ಡ್ ಆರೋಗ್ಯಕರವಾಗಿದ್ದಾಗ ನಮ್ಮ ದೇಹದ ಒಂದೊಂದು ಅಣು ಅಣುವೂ ಆ ಒಂದು ಪ್ರಾಣಶಕ್ತಿ ಅಥವಾ ಆರೋಗ್ಯದ ಶಕ್ತಿಯನ್ನು ಉಪಯೋಗಿಸುತ್ತೆ. ಆರೋಗ್ಯಕರವಾಗಿ ನಮ್ಮ ಮನಸ್ಸು ದೇಹ ಇರೋಕೆ ಅದರ ಲಾಭ ನಮಗೆ ಸಿಗ್ತಾ ಹೋಗುತ್ತೆ. ಆದ್ರೆ ಈ ಎನರ್ಜಿ ಫೀಲ್ಡಲ್ಲಿ ಸಾಕಷ್ಟು ಬೇರೆ ಬೇರೆ ಚಾಲೆಂಜಸ್ ಬಂದಾಗ ನಮಗೆ ಬೇರೆ ಬೇರೆ ರೀತಿಯ ನಿಗೂಢ ಸಮಸ್ಯೆಗಳು ಬರುತ್ತೆ. ಇನ್ನು ಈ ಎನರ್ಜಿ ಫೀಲ್ಡ್ ಅನ್ನೋದು ಒಂದು ಇಂಟಿಗ್ರೇಷನ್ ಆಫ್ ಎನರ್ಜಿ ಅಂತ ಕರಿಬಹುದು. ಇದನ್ನ ಸಣ್ಣದಾಗಿ ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರಲ್ಲಿ ನಮ್ಮ ಥಾಟ್ಸ್ ಆಗಲಿ ಅಥವಾ ನಮ್ಮ ನಂಬಿಕೆ ಬಿಲೀಫ್ ಸಿಸ್ಟಮ್ ಆಗಲಿ ಅಥವಾ ನಮ್ಮ ಒಂದಷ್ಟು ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಆಗಲಿ, ನಮ್ಮ ಭಯ ಆಗಲಿ ಅಥವಾ ನಮ್ಮ will power ಆಗಲಿ, ಈ ರೀತಿ ಎಲ್ಲ ಪಾಸಿಟಿವ್ ಮತ್ತು ನೆಗೆಟಿವ್, ಎಲ್ಲ ವೀಕ್ ಮತ್ತು ಸ್ಟ್ರಾಂಗ್ ಆಸ್ಪೆಕ್ಟ್ಸ್ ಎಲ್ಲವೂ ಇದರಲ್ಲಿ ಕಂಬೈನ್ ಆಗಿರುತ್ತೆ, ಇಂಟಿಗ್ರೇಟ್ ಆಗಿರುತ್ತೆ. ಇದು ಒಂಥರ ವಿಸಿಟಿಂಗ್ ಕಾರ್ಡ್ ತರ ಅಂತ ಹೇಳಬಹುದು. ಉದಾಹರಣೆಗೆ ಯಾರೋ ಒಬ್ರು ನಮ್ಮನ್ನ ತುಂಬಾ ವರ್ಷದ ಹಿಂದೆ ತುಂಬಾ ಹೀನಾಯವಾಗಿ ಕ್ರಿಟಿಸೈಸ್ ಮಾಡಿದ್ರು, ಅದರದೊಂದು ಮೆಮರಿ ಈ ಎನರ್ಜಿ ಫೀಲ್ಡ್ ಅಲ್ಲಿ ಇದ್ದಾಗ ಮತ್ತೆ ಅದೇ ತರದ ಒಂದು ಒಕೇಶನ್ ಅಥವಾ ಸಂದರ್ಭ ಬಂದಾಗ ಅಷ್ಟು ಇಂಟೆನ್ಸ್ ಆಗಿ ಯಾರು ನಮ್ಮನ್ನ ಕ್ರಿಟಿಸೈಸ್ ಮಾಡದೇ ಇದ್ರು ಸಡನ್ ಆಗಿ ಅದೇ ತರದ ಫೀಲಿಂಗ್ ಅನ್ನ ನಾವು ಒಳಗಡೆಯಿಂದ ಅನುಭವಿಸಕ್ ಶುರು ಮಾಡ್ತೀವಿ. ಅದು ಯಾವುದೋ ಅಂಗಾಂಗದಲ್ಲಿ ಆಗ್ತಿದೆ ಅಥವಾ ಹೇಗೋ ಆಗ್ತಾ ಇದೆ ಅಂತ ನಿರ್ದಿಷ್ಟವಾಗಿ ಹೇಳಕ್ಕಾಗಲ್ಲ, But it is just a feeling ಅಂತ ಎಷ್ಟೋ ಸತಿ ಹೇಳ್ಕೊಳ್ತೀವಲ್ವಾ. ಅದೇ ಥರನೇ ಎಷ್ಟೋ ಸಾರಿ ಕೋಪದ ಯಾವುದೋ ಒಂದು ಅನುಭವ, ಈಗ ಯಾರೋ ಒಬ್ಬರು ವ್ಯಕ್ತಿ ವಿಪರೀತ ಕೋಪ ಬರೆಸಿದ್ರು, ಅದೇ ಥರದ ವ್ಯಕ್ತಿಯನ್ನು ಮತ್ತೆ ನೋಡಿದಾಗ ಅಥವಾ ಯಾವುದೋ ಒಂದು ಸಂಗತಿಯಲ್ಲಿ ಅದೇ ಥರದ ಒಂದು ಸಿಮಿಲರ್ ಎಕ್ಸ್ಪೀರಿಯನ್ಸ್ ಆದಾಗ ಸಡನ್ನಾಗಿ ಆ ಒಂದು ಟ್ರಿಗರ್ ಇಂಟಿಮಿಡೇಟ್ ಮಾಡೋ ವಿಷಯ ಅಷ್ಟು ದೊಡ್ಡದಿಲ್ಲದೆ ಇದ್ರೂ ತುಂಬ ಓವರ್ ಪ್ರಪೋರ್ಷನೇಟ್ ಆಗಿ ನಾವು ರಿಯಾಕ್ಟ್ ಮಾಡಿಬಿಡ್ತೀವಿ. ಈ ಥರದ್ದೆಲ್ಲ ಅನುಭವಗಳನ್ನು ಸೇರಿಸಿ ಹಿಡಿದಿಟ್ಕೊಂಡಂತಹ ನಮ್ಮ ಎನರ್ಜಿ ಫೀಲ್ಡ್ ನಮಗೆ ಎಷ್ಟೋ ಸಾರಿ ಬೇರೆ ಬೇರೆ ರೀತಿಯ ವೀಕ್ನೆಸ್ಸಿಂದ ಇರಬಹುದು, ಅಥವಾ ಬ್ಲಾಕೇಜಸ್ಸಿಂದ ಇರಬಹುದು, ಅಥವಾ ಅದು ಟೇರ್ ಆಗೋದಿರ್ಬೋದು, ಲೀಕೇಜಸ್ ಆಗಿರೋದಿರ್ಬೋದು. ಆ ಥರ ಆದಾಗ ನಮ್ಮದೇ ಆರಾದಲ್ಲಿ ಯಾವುದೋ ಒಂದು ಹಳೆಯ ಮೆಮರಿ ಉಳ್ಕೊಂಡು ಮತ್ತೆ ಮತ್ತೆ ನಮಗೆ ಆ ಭಯದ ಎಕ್ಸ್ಪೀರಿಯನ್ಸಸ್ನ ಕೊಡೋ ಥರನೋ, ಇಲ್ಲ ಯಾವುದೋ ಒಂದು ಹಳೆಯ ನೋವು ನಮ್ಮಲ್ಲಿ ಉಳ್ಕೊಂಡು ಯಾವುದೋ ಒಂದು ಇಮೋಷ್ನಲ್ ಟ್ರಿಗರ್ ರೀಕ್ರಿಯೇಟ್ ಆದಾಗ ಮತ್ತೆ ಅದೇ ನೋವು, ಅಂದರೆ ಫಾರ್ ಎಕ್ಸಾಂಪಲ್ ಆಪ್ರೇಷನ್ ಆಗಿ ಆ ನೋವು ಹೊರಟೋಗಿರುತ್ತೆ, ಅಥವಾ ಕೆಲವು ಸರಿ ಯಾವುದೋ ಒಂದು ದೈಹಿಕವಾಗಿ ನಮಗೆ ಏನೋ ಡ್ಯಾಮೇಜ್ ಅಥವಾ ಅನಾರೋಗ್ಯ ಆಗಿರೋ ನೋವೇನಿದೆ, ಆ ನೋವು ಸುಮಾರು ವರ್ಷ ಆದಮೇಲೆ ಮಾಗು ಹೋಗಿದೆ ಅಥವಾ ಹೊರಟೋಗಿದ್ರು ಇಮೋಷ್ನಲಿ ಏನಾದರೂ ಟ್ರಿಗರ್ ಆದಾಗ ಮತ್ತೆ ಆ ನೋವು ನಮಗೆ ಮತ್ತೆ ಅನುಭವಕ್ಕೆ ಬರುತ್ತೆ ಅನ್ನುವಂಥ ಒಂದು ಎಕ್ಸ್ಪೀರಿಯನ್ಸಸ್ ಇರಬಹುದು. ಈ ರೀತಿಯಾದ ಚಾಲೆಂಜಸ್ಗಳನ್ನು ನಾವು ಗಮನಿಸ್ತೀವಿ. ಸೊ ನಾವು ಇನ್ಫ್ಯಾಕ್ಟ್ ಈ ನಮ್ಮ ಅಜ್ಜಿಯಂದಿರೆಲ್ಲ ಮಾಡ್ತಾ ಇದ್ರು, ಈಗಲೂ ಕೂಡ ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾರೆ. ಈ ಪ್ರಭೆ ಮತ್ತು ಅದರ ಇನ್ಫ್ಲುಯೆನ್ಸ್ ಅದು ಹೇಗೆ ನಮ್ಮನ್ನು ಎಫೆಕ್ಟ್ ಮಾಡುತ್ತೆ ತಿಳ್ಕೊಂಡಿರೋರು ಈ ಎನರ್ಜಿ ಫೀಲ್ಡ್ನ ಎನರ್ಜೈಸ್ ಮಾಡೋಕ್ಕೆ ಸಾಕಷ್ಟು ಬೇರೆ ಬೇರೆ ಮೆಥಡ್ಸ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ರು. ಅದು ಉಪ್ಪು ನೀರಲ್ಲಿ ಸ್ನಾನ ಮಾಡೋದು, ಉಪ್ಪನ್ನು ನಿವಳಿಸೋದಿರ್ಬೋದು, ಅಥವಾ ಅಗ್ನಿ ಅಥವಾ ಬೆಂಕಿಯನ್ನು ಯೂಸ್ ಮಾಡಿ ಅದನ್ನು ಕ್ಲೆನ್ಸ್ ಮಾಡುವಂಥ ಟೆಕ್ನಿಕ್ ಇರಬಹುದು, ಅಥವಾ ಮಂತ್ರಗಳನ್ನು ಉಪಯೋಗಿಸ್ಕೊಂಡು ಎನರ್ಜಿಯನ್ನು ಹೆಚ್ಚು ಮಾಡ್ಕೊಳ್ಳೋದಿರಬಹುದು. ಕೆಲವ್ರಿಗೆ ಈ ಥರದ ಟೆಕ್ನಿಕ್ಸಲ್ಲಿ ಟೈಮ್ ಇಲ್ಲ ಅಥವಾ ಇಲ್ಲ ನನಗೆ ಅಷ್ಟೊಂದೇನು ನಂಬಿಕೆ ಇಲ್ಲ ಅಂತ ಅನ್ಸಿದ್ರೂ ಎನರ್ಜಿ ಮತ್ತು ಎನರ್ಜಿ ಫೀಲ್ಡ್ ಇರೋದು ಖಚಿತವಾಗಿ ನಮ್ಮದೊಂದು ಭಾಗ ಆಗಿರೋದ್ರಿಂದ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ನಾವು ಅದನ್ನು ಅಡಾಪ್ಟ್ ಮಾಡ್ಕೋಬಹುದು, ಅದರ ಲಾಭವನ್ನು ಪಡ್ಕೊಳ್ಬಹುದು. ಅಫ್ಕೋರ್ಸ್ ನಾವು ಸಾತ್ವಿಕವಾದ ಆಹಾರವನ್ನು ತಿಂದಾಗ, ಪ್ರಾಣಾಯಾಮ ಮಾಡಿದಾಗ, ಅಥವಾ ಕರೆಕ್ಟ್ ಬಿಹೇವಿಯರ್ನ ನಾವು ಡಿಸಿಪ್ಲಿನ್ನ ಮೇಂಟೈನ್ ಮಾಡಿದಾಗ, ಅಥವಾ ನಾವು ಇಮೋಷ್ನಲಿ ಸ್ಟ್ರಾಂಗ್ ಆಗಿದ್ದಾಗ, ಆ್ಯಂಡ್ ಅಫ್ಕೋರ್ಸ್ ಲೈಫಲ್ಲಿ ಒಂದಷ್ಟು ಡಿಸಿಪ್ಲಿನ್ ಎಥಿಕ್ಸನ್ನು ಫಾಲೋ ಮಾಡಿದಾಗ ನಮ್ಮ ಎನರ್ಜಿ ಫೀಲ್ಡ್ ಸ್ಟ್ರಾಂಗ್ ಆಗೇ ಇರುತ್ತೆ. ಆದರೆ ಹಲವಾರು ಕಾರಣಗಳಿಂದ ಅದು ವೀಕು ಕೂಡ ಆಗುತ್ತೆ. ಅಂದರೆ ಯಾವುದೊಂದು ಟ್ರಾಮಾಯಿಂದ, ಇಮೋಷ್ನಲಿ ಏನೋ ಒಂದು ಇನ್ಸಿಡೆನ್ಸು, ಅಥವಾ ಯಾವುದೋ ಒಂದು ಇಮೋಷ್ನಲ್ ಒಂದು ಬ್ರೇಕಪ್ಪು, ಅಥವಾ ಆಕ್ಸಿಡೆಂಟು, ಅಥವಾ ಡಿಪ್ರೆಸಿವ್ ಯಾವುದೋ ಒಂದು ಅನುಭವಗಳನ್ನು ಅನುಭವಿಸಿದಾಗ ಅದು ಖಂಡಿತ ವೀಕ್ ಆಗ್ತಾ ಹೋಗುತ್ತೆ. ಆಲ್ ಇನ್ ಆಲ್ ನಮ್ಮ ಮನಸ್ಸು ವೀಕ್ ಆದಾಗ ಮತ್ತು ನಾವು ಭಾವನಾತ್ಮಕವಾಗಿ ಕುಗ್ಗಿದಾಗ ನಾವು ಎಷ್ಟೇ ಪ್ರಾಕ್ಟೀಸಸ್ ಮಾಡಿದ್ರೂ ನಮ್ಮ ಎನರ್ಜಿ ಫೀಲ್ಡ್ ಶ್ರಿಂಕ್ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಒಂದೆರಡು ಯೂಸ್ಫುಲ್ ಟಿಪ್ಸ್ಗಳನ್ನು ನಾನಿವತ್ತು ಹೇಳ್ಕೊಡ್ತೀನಿ. ಬಟ್ ಇದಷ್ಟೇ ಮಾಡಬೇಕು ಅಂತಲ್ಲ, ಈ ಎಪಿಸೋಡಿನ ಉದ್ದೇಶ ಏನು ಅಂದರೆ ಎನರ್ಜಿ ವಲಯ ಅಂತನೂ ಒಂದಿದೆ, ಅದನ್ನು ಶುದ್ಧೀಕರಣ ಮಾಡ್ಕೊಳ್ಬೇಕು, ಅದನ್ನು ಆರೋಗ್ಯಕರವಾಗಿ ಇಟ್ಕೊಳ್ಬೇಕು, ಅದು ಕ್ಷೀಣ ಆಗತ್ತೆ, ಅದನ್ನು ರೀಚಾರ್ಜ್ ಮಾಡ್ಕೊಳ್ಬೇಕು, ಅದಕ್ಕೂ ನಾವು ಇಂಪಾರ್ಟೆನ್ಸ್ ಕೊಟ್ಟಾಗ ಪರಿಪೂರ್ಣವಾಗಿ ಆರೋಗ್ಯಕರ ಆಗಬಹುದು ಅನ್ನೋದನ್ನು ತಿಳ್ಕೊಳ್ಬೇಕು ಅನ್ನೋದು ಈ ಒಂದು ಎಪಿಸೋಡಿನ ಉದ್ದೇಶ ಆಗಿದೆ. ಇನ್ನು ನಾವು ಈ ಎನರ್ಜಿ ಫೀಲ್ಡನ್ನು ಅಥವಾ ಈ ಒಂದು ಆರಾನ ಒಂದು ಲೈಟ್ ಶವರ್ ಮೆಡಿಟೇಷನ್, ಅಂದರೆ ಬೆಳಕಿನಲ್ಲೇ ನಾವು ಸ್ನಾನ ಮಾಡೋ ರೀತಿಯಲ್ಲಿ ಬೆಳಕನ್ನು ಹೆಚ್ಚು ಹೆಚ್ಚು ಸ್ವೀಕಾರ ಮಾಡ್ತಾ, ಅಬ್ಸರ್ವ್ ಮಾಡ್ತಾ, ಡೆಪಾಸಿಟ್ ಮಾಡ್ಕೊಳ್ತಾ ತುಂಬಾ ಸ್ಟ್ರಾಂಗ್ ಆ್ಯಂಡ್ ಆರೋಗ್ಯಕರವಾಗಿ ಇಟ್ಕೊಳ್ಬಹುದು. ಇದರಿಂದ ನಮ್ಗೆ ಎಷ್ಟೋ ಬೇಡದೇ ಇರೋ ಅನ್ವಾಂಟೆಡ್ ಎಕ್ಸ್ಪೀರಿಯನ್ಸಸ್, ಅಂದರೆ ಕೆಲವು ಸತಿ ನಮ್ಗೆ ಅನ್ಸುತ್ತೆ ಏನೋ ಒಂಥರ ಇವಿಲ್ ಎಕ್ಸ್ಪೀರಿಯನ್ಸಸ್, ಅದು ನಮ್ಮದೇ ಭಯ ಇರ್ಬೋದು, ನಮ್ಮದೇ ಇಗ್ನೋರೆನ್ಸ್ ಇರ್ಬೋದು, ಅಯ್ಯೋ ನನಗೇನು ಮಂಕಾಗಿತ್ತೋ, ನಾನು ಯಾಕೆ ಇಷ್ಟು ಡಲ್ ಆದ್ನೋ ಅಂತ. ಆ ಥರದಿಂದ ನಾವು ಬಚಾವಾಗೋಕ್ಕೂ ಇದನ್ನು ಖಂಡಿತ ಉಪಯೋಗಿಸ್ಕೊಳ್ಬಹುದು. ಆದ್ದರಿಂದ ಒಂದು ಲೈಟನ್ನ ಶವರೇ ನಮ್ಮ ಮೇಲೆ ಬರ್ತಾ ಇದೆ. ಅದು ಯಾವುದಾದ್ರೂ ಒಂದು ಮೆಡಿಟೇಟಿವ್ ಎಕ್ಸ್ಪೀರಿಯನ್ಸಸ್ ಜೊತೆಯಲ್ಲಿ ನೀವು ಮಾಡಬಹುದು, ಅಥವಾ ನಿರ್ದಿಷ್ಟವಾಗಿ ಇದರದೇ ಧ್ಯಾನ ಮಾಡ್ತಾ ಬೆಳಕನ್ನು ನನ್ನ ಪ್ರಭಾವಳಿ ಸ್ವೀಕಾರ ಮಾಡ್ತಾ ಅದರಲ್ಲಿ ಏನೇನು ನ್ಯೂನ್ಯತೆಗಳಿದೆಯೋ ಅದನ್ನೆಲ್ಲ ನಾನು ಕ್ರಮೇಣವಾಗಿ ಬಿಟ್ಕೊಟ್ಬಿಡ್ತಾ ಇದ್ದೀನಿ. ಅದು ಕ್ಲೆನ್ಸ್ ಆಗ್ತಾ ಇದೆ, ಹೊರಗಡೆ ಹೊರಟೋಗ್ತಾ ಇದೆ ಮತ್ತು ಅದೇ ಬೆಳಕು ನನ್ನ ಸೂಕ್ಷ್ಮ ಶರೀರಗಳನ್ನು, ಪ್ರಭೆಯನ್ನು ಸಂಪೂರ್ಣ ಆರೋಗ್ಯಕರ ಮಾಡ್ತಾ ಇದೆ. ನನ್ನ ಪ್ರಭೆ ಮತ್ತು ಪ್ರಭಾವಳಿ ಹೆಚ್ಚೆಚ್ಚು ರೇಡಿಯಂಟ್ ಆಗ್ತಾ ಇದೆ ಅಂತ ಅನ್ಕೊಳ್ಳೋದು. ಇನ್ನು ಈ ಕ್ಲೆನ್ಸಿಂಗ್ ಮಾಡಬೇಕಾದ್ರೆ ನಾವು ಸ್ಪೆಸಿಫಿಕ್ ಆಗಿ ನಮ್ಮಲ್ಲಿರೋ ಚಾಲೆಂಜಸ್ಸನ್ನು ನಾವು ಎನರ್ಜಿ ಫೀಲ್ಡಿಂದ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಅನ್ಕೊಳ್ಬೋದು. ಭಯ ಇರಬಹುದು, ಚಡಪಡಿಕೆ ಇರ್ಬೋದು, ನೆಗೆಟಿವ್ ಥಾಟ್ಸ್ ಇರ್ಬೋದು, ಸಂಕಟ ಇರ್ಬೋದು, ಕೋಪ ಇರಬಹುದು, ಯಾರೋ ಏನೋ ನನಗೊಂಥರ ಇಲ್ ಟ್ರೀಟ್ ಮಾಡಿದ್ರು ಅನ್ನೋ ಮೆಮರಿ ಇರಬಹುದು. ಅದೆಲ್ಲ ಏನು ಎನರ್ಜಿ ಫೀಲ್ಡಿನ ಒಂದು ಭಾಗ ಆಗಿರುತ್ತೆ. ನಾವು ಎಷ್ಟೋ ಸತಿ ಹೇಳ್ತೀವಿ, ಒಂಥರ ಅನ್ಈಸಿ ಫೀಲಿಂಗು, ಒಂಥರ ಕೋಲ್ಡ್ ಫೀಲಿಂಗ್ ಬರುತ್ತೆ, ಒಂಥರ ಮೈಯೆಲ್ಲ ಒಂಥರ ಆಗುತ್ತೆ ನನಗೆ, ಏನೋ ಒಂಥರ ಎಲೆಕ್ಟ್ರಿಕ್ ಇದ್ರ ಥರ ಆಗುತ್ತೆ ಅಂತ ನೆಗೆಟಿವ್ ಎಕ್ಸ್ಪೀರಿಯನ್ಸಸ್ ಈ ಥರ ಡಿಸ್ಕ್ರೈಬ್ ಮಾಡ್ತೀವಿ. That means ನಮ್ಮ ಎನರ್ಜಿ ಫೀಲ್ಡ್ ಯಾವ ಥರ ನಮ್ಗೆ ಅದು ಎಕ್ಸ್ಪೀರಿಯನ್ಸಸ್ ಕೊಡ್ತಾ ಇದೆ ಅನ್ನೋದ್ರದ್ದು ಒಂದು ಟ್ರಾನ್ಸ್ಲೇಷನ್ ಅಷ್ಟೇ ಅದು. ಸೊ ಅದರಿಂದ ಅದನ್ನೆಲ್ಲ ನಾವು ಆ ಎನರ್ಜಿ ಫೀಲ್ಡಿಂದ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀವಿ. And we have a bright energetic auric field, ಆ ಒಂದು ಬೆಳಕಿನ ಪ್ರಭೆ ನನ್ನ ಸುತ್ತ ಇದೆ ಅಂತ. ಇದೊಂಥರ ನಾವು ಮುಖಕ್ಕೆ, ನಮ್ಮ ದೇಹಕ್ಕೆ ಮಾಡ್ಕೊಳ್ಳೋ ಮೇಕಪ್ ಥರ ನಮ್ಮ ಎನರ್ಜಿ ಫೀಲ್ಡ್ಗೆ ಮಾಡ್ಕೊಳ್ಬೇಕಾಗಿರೋ ತಯಾರಿ, ಮೇಕಪ್ ಮತ್ತು ಊಟ ಅಂತ ಹೇಳ್ಬಹುದು. ಒಂದು ಇದಾದರೆ, ಇನ್ನೊಂದು ನಾವು ನೆಗೆಟಿವ್ ಅಯಾನ್ಸ್ ಎಲ್ಲಿ ಹೆಚ್ಚಿರುತ್ತೋ, ಅಂದರೆ ಪಾಸಿಟಿವಿಟಿ ಎಲ್ಲಿ ಹೆಚ್ಚಿರುತ್ತೋ ಆ ಥರದ ಜಾಗಗಳಲ್ಲಿ ಆರಾನ ಕ್ಲೆನ್ಸ್ ಮಾಡ್ಕೊಳ್ಳೋಕೆ ಒಂದು ಅದ್ಭುತ ಅವಕಾಶ. ಇದನ್ನು ತಿಳ್ಕೊಂಡಂಥ ನಮ್ಮ ಹಿರಿಯರು ಅದೇ ಜಾಗಗಳಲ್ಲಿ ಧ್ಯಾನ ಮಾಡೋಕ್ಕೆ ದೇವಸ್ಥಾನಗಳನ್ನ ಅಥವಾ ಧ್ಯಾನ ಮಂದಿರಗಳನ್ನ ಕಟ್ಟಿದ್ದಾರೆ. ಸೊ ಅಲ್ಲೇ ಸ್ಪೆಸಿಫಿಕ್ ಆಗಿ ಕೂತ್ಕೊಂಡು ಹರಿಯೋ ನೀರಿರಬಹುದು, ಬೆಟ್ಟ ಗುಡ್ಡಗಳಿರಬಹುದು, ಕಾಡಿರಬಹುದು, ಅಥವಾ ದೊಡ್ಡ ದೊಡ್ಡ ಗಾರ್ಡನ್ಗಳಿರಬಹುದು, ಅಥವಾ ತುಂಬ ದೊಡ್ಡ ದೊಡ್ಡ ಸಾಧು ಸಂತರು ಕೂತು ತಪಸ್ ಮಾಡಿದಂತಹ ಜಾಗಗಳಿರ್ಬೋದು, ಜೀವ ಸಮಾಧಿ ಆಗಿರ್ತಾರೆ ಆ ಥರದ ಜಾಗಗಳಲ್ಲಿರಬಹುದು. ನಮ್ಮ ಎನರ್ಜಿ ಫೀಲ್ಡ್ಗೆ ಅವರ ಎನರ್ಜಿ ಅಥವಾ ಆ ಜಾಗದ ಎನರ್ಜಿ ತುಂಬಿಕೊಳ್ತಾ ಇದೆ, ನಾವು ಸ್ಟ್ರಾಂಗ್ ಆ್ಯಂಡ್ ವೈಬ್ರೆಂಟ್ ಆಗ್ತಾ ಇದ್ದೀವಿ ಅಂತ ಕೂಡ ಅಫರ್ಮ್ ಮಾಡಬಹುದು. ಇದೆರಡೂ ತುಂಬ ಚಿಕ್ಕದು ಮತ್ತು ಸುಲಭ ಅನ್ಸಿದ್ರು ನಮ್ಮ ಎನರ್ಜಿ ಫೀಲ್ಡ್ಗೆ ನಾವು ಗಮನ ಕೊಟ್ಟು ಇದ್ರ ಮೇಲೆ ಕೆಲಸ ಮಾಡಿದಾಗ ತುಂಬ ಮ್ಯಾಗ್ನಿಫಿಸೆಂಟ್ ಇಂಪ್ರೂವ್ಮೆಂಟ್ ನಮ್ಮ ಪರ್ಸ್ನಾಲಿಟಿಯಲ್ಲಿ, ನಮ್ಮ ಮೈಂಡಲ್ಲಿ, ನಮ್ಮ ದೈಹಿಕ ಆರೋಗ್ಯದಲ್ಲಿ ಮತ್ತು ಒಂದು ಕಾನ್ಫಿಡೆನ್ಸ್, ಲೈಫನ್ನು ಫೇಸ್ ಮಾಡೋಕ್ಕೆ ನನ್ನ ಜೊತೆಲಿ ಏನೋ ಒಂದು ಇದೆ, ನಾನು ತಯಾರಾಗಿದ್ದೀನಿ ಅನ್ನುವಂಥ ಒಂದು ಆಂತರಿಕ ನಂಬಿಕೆಯಲ್ಲಿ ನಮಗೆ ಖಂಡಿತ ಪಾಸಿಟಿವ್ ಆಗಿ ಇನ್ಫ್ಲುಯೆನ್ಸ್ ಮಾಡುತ್ತೆ. ಈ ಎರಡೂ ಸಲಹೆಗಳು ಖಂಡಿತ ನೀವು ಉಪಯೋಗಿಸಿ ಅದನ್ನು ಹೇಗೆ ನೀವು ಉಪಯೋಗಿಸೋಕ್ಕಾಯಿತು ಮತ್ತು ಅದರ ಲಾಭಗಳು ಯಾವ ರೀತಿ ಪಡ್ಕೊಂಡ್ರಿ ಅಂತ ಖಂಡಿತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much. ನಮಸ್ಕಾರ.